Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತು ನಾನು ಬೆಳಗ್ಗೆ ಬೇಗನೆ ಎದ್ದೆ. ಪ್ರಮೋದ್ ಅವರು ದೋಸೆ ಹಿಟ್ಟನ್ನು ತಂದಿದ್ದರು ಅಂಗಡಿಯಿಂದ. ಸೊ ಅದನ್ನೇ ತಿಂದ್ಕೊಂಡು ಇವಾಗ ರೆಡಿಯಾಗಿ ಹೊರಗಡೆ ಹೋಗ್ತಾ ಇದ್ದೀವಿ. ಸೊ ನಾನು ಹೇಳಿದ್ನಲ್ಲ, ಡೆಲಿವರಿ ಮುಂಚೆ ನಾನು ಒಂದಷ್ಟು ಶಾಪಿಂಗ್ಗಳಿದೆ, ಮನೆಗೆ ಗ್ರೋಸರೀಸು, ಒಂದಷ್ಟು ಚೇರ್ಗಳೆಲ್ಲ ತರಬೇಕು ಬೇಬಿಗೆ ಸ್ನಾನ ಮಾಡಿಸೋಕೆ ಅಂದ್ಬಿಟ್ಟು. ಸೊ ಅದೆಲ್ಲ ತೊಗೊಂಡು ಬರೋಣ ಅಂದ್ಬಿಟ್ಟು ಹೋಗ್ತಾ ಇದ್ದೀವಿ. ಆ್ಯಂಡ್ ಇನ್ನೊಂದು, ಫಸ್ಟು ನಾವು ಆರ್ ಎಮ್ ಸಿಗೆ ಹೋಗಿ ಅಲ್ಲೆಲ್ಲ ಗ್ರೋಸರೀಸ್ನ ಹಾಕ್ಕೊಂಡು ಅಲ್ಲಿಂದ ನಾನು ಜುಡಿಯೋಗೆ ಹೋಗಬೇಕು. ಫಸ್ಟು ನಾನು ಒಂದು ವೆಸ್ಟರ್ನ್ ಡ್ರೆಸ್ನ ತೊಗೋಬೇಕು. ಸೊ ಅದನ್ನು ತೊಗೊಂಡು ಅಲ್ಲಿಂದ ನಾವು ಪ್ರಮೋದ್ ಅವರು ಸಿಟಿಗೆ ಹೋಗೋಣ ಅಂತ ಹೇಳಿದೆ. ಬೈಕಲ್ಲಿ ಕೂರ್ತೀನಿ ಏನಿಲ್ಲ, ವಿಶಾಲ್ಗೆ ಹೋಗೋಣ ಅಂತ. ಇಲ್ಲಾಂದರೆ ನನಗೆ ರಿಲಯನ್ಸಿಗೆ ಕರ್ಕೊಂಡು ಹೋಗಿ ಅಂದೆ. ಅವರು ರಿಯಲ್ ರಿಲಯನ್ಸ್ಗೂ ಕರ್ಕೊಂಡು ಹೋಗೋಕೆ ರೆಡಿ ಇಲ್ಲ, ವಿಶಾಲ್ಗೂ ಕರ್ಕೊಂಡು ಹೋಗೋಕೆ ರೆಡಿ ಇಲ್ಲ. ಸೊ ಕಾರಲ್ಲಿ ಹೋಗೋಕ್ಕಾಗಲ್ಲ ಅಂದ್ಬಿಟ್ಟು ಅವರು ರಿಲಯನ್ಸ್ ಬಂದು ತುಂಬ ದೂರ, ನಾವು ಹೋಗ್ಬೇಕಾಗಿರೋದು ಇಣ್ಕಲ್ಲಲ್ಲ, ಇಣಕಲ್ ಸಿಗ್ನಲ್ ಹತ್ರ ಹೋಗಬೇಕು. ವಿಶಾಲ್ ಆದರೆ ಬೈಕಲ್ಲಿ ಹೋಗಬೇಕಾಗುತ್ತೆ, ಕಾರ್ನ ದೂರ ಪಾರ್ಕ್ ಮಾಡಿ ನಡಿಬೇಕು ಅಂದ್ಬಿಟ್ಟು ಬೈಕಲ್ಲಿ ಹೋಗಬೇಕಾಗುತ್ತೆ. ಅದೆರಡೂ ಬೇಡ ಅಂದ್ಬಿಟ್ಟು ಸ್ಮಾರ್ಟ್ ಪಾಯಿಂಟ್ ಯಾವುದೋ ಇದೆ, ಅದಕ್ಕೆ ಪ್ಲ್ಯಾನ್ ಮಾಡ್ಕೊಂಡು ಹೋಗ್ತಾ ಇದ್ದೀವಿ. ಅಲ್ಲಾರೆ ಕಾರ್ ಪಾರ್ಕಿಂಗ್ ಎಲ್ಲ ತುಂಬ ಈಸಿ ಆ್ಯಂಡ್ ನಮ್ಮ ಮನೆಗೂ ಹತ್ತಿರ ಇದೆ. ಸೊ ಇವತ್ತೆಲ್ಲ ಕೆಲಸನೂ ಮುಗಿಸ್ಕೊಂಡು ಒಟ್ಟಿಗೆ ಕಾರಲ್ಲಿ ಹಾಕ್ಕೊಂಡು ಬಂದುಬಿಡೋಣ, ಆಮೇಲೆ ರೆಸ್ಟ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಸೊ ಫೈನಲಿ ನಾನು ಅಂದ್ಕೊಂಡಂಗೆ ಎಲ್ಲ ಆಸೆನೂ ಮುಗೀತು ಅಂತಲೇ ಹೇಳ್ಬೋದು. ಯಾರೋ ಕಮೆಂಟ್ ಮಾಡ್ತಾಯಿದ್ರಿ, ಎಲ್ಲ ಆಸೆನೂ ಮುಗೀತಾ, ತೀರಿಸ್ಕೊಂಡ್ರ ಅಂತ. ಹೌದು, ಎಲ್ಲ ಆಸೆನೂ ಮುಗ್ದಿದೆ. ಸೊ ತೀರಿಸ್ಕೊಂಡೆ ನಾನು. ಸೀಮಂತ ಏನೋ ನನಗೇನು ಆಸೆ ಇರಲಿಲ್ಲ, ನಂಗೆ ಫೋಟೋಶೂಟ್ ಒಂದೇ ಇದ್ದಿದ್ದು. ಸೊ ನನ್ನ ಅದೆಲ್ಲ ತೀರಿದೆ, ಆಮೇಲೆ ತಿನ್ನೋದೆಲ್ಲ ತೀರಿದೆ. ನನಗೆ ಒಂದು ಎಂಟು ತಿಂಗಳು ತುಂಬಿದ ಮೇಲೆ ನನಗೆ ಏನು ತಿನ್ನಬೇಕು ಅಂತ ಅನ್ನಿಸ್ಲಿಲ್ಲ. ಇವಾಗಲೂ ಅಷ್ಟೇ, ಏನು ತಿನ್ನಬೇಕು ಅಂತ ನನಗೇನು ಅನ್ನಿಸ್ತಾ ಇಲ್ಲ. ಎಂಟು ತಿಂಗಳು ಹಿಂದೆ ಇದ್ದಾಗ, ಏಳು ತಿಂಗಳು ಆರು ತಿಂಗಳು ಅದರಲ್ಲಿದ್ದಾಗ ನನಗೆ ಮಾವಿನಕಾಯಿ ನೆಲ್ಲಿಕಾಯಿ ಜಾಸ್ತಿ ತಿನ್ನಬೇಕು ಅನ್ನಿಸ್ತಿತ್ತು. ಇವಾಗ ಏನು ಅದು ತಿನ್ಬೇಕು ಇದು ತಿನ್ನಬೇಕು ಅದೇನು ಆಸೆ ಆಗ್ತಾಯಿಲ್ಲ. ಆ್ಯಂಡ್ ಬೈಕೆ ಕೂಡ ಆಗ್ತಾಯಿಲ್ಲ ನನಗೆ. ನಾರ್ಮಲ್ ಏನೋ ಒಂದು ಲೈಟ್ ವೈಟ್ ಫುಡ್ ಕೊಟ್ಟರೆ ಸಾಕು, ಒಂದು ಜ್ಯೂಸ್ ಕೊಟ್ಟರೆ ಸಾಕು, ಇಲ್ಲ ಅಂದರೆ ತುಪ್ಪ ಒಂಚೂರು ಅನ್ನ ಉಪ್ಪು ಹಾಕ್ಕೊಟ್ರೆ ಸಾಕು, ಈ ಥರ ಇದ್ದೀನಿ ನಾನು. ಏನು ಹುಡುಕ್ತಾ ಇದೆಯಾ? ಯಾರ್ಯಾರು ಎಳ್ಳು?
ಹಂಗೆ ಅಮ್ಮನ ಮನೆಗೆ ಹೋಗ್ಬಿಟ್ಟು ಬಂದ್ಬಿಡೋದು.
ಹೌದಾ? ಇವೋ ಕರೆಕ್ಟ್ ಗೈಸ್, ಲಾಸ್ಟ್ ಆಸೆ ನನಗೆ ಏನಿದ್ದಿದ್ದು ಅಂದರೆ ಅಜ್ಜಿ ಅಜ್ಜಿ ಒಂದು ನೋಡಬೇಕು ಅಂತ. Because travel ಮಾಡೋಕೆ ಆಗ್ತಾ ಇರಲಿಲ್ಲ ನಾನು, ಅದಕ್ಕೆ ಇವರು ಕರ್ಕೊಂಡೇ ಹೋಗಿರಲಿಲ್ಲ. ಸೊ ಅಜ್ಜಿ ನೋಡಬೇಕು ನಾನು ಡೆಲಿವರಿಗಿಂತ ಮುಂಚೆ ಅನ್ನೋದೊಂದು ಆಸೆ, ಅದೊಂದು ಆಸೆ ಬಿಟ್ಟರೆ ಇನ್ಯಾವುದೂ ಇಲ್ಲ ಗೈಸ್ ನನಗೆ. ಅದನ್ನು ಅಜ್ಜಿ ನೆನೆಸ್ಕೊಂಡ್ಬಿಟ್ಟಿದ್ದಾರೆ ಅನಿಸುತ್ತೆ. ಇವಾಗ ಆಸೆ ಬಗ್ಗೆ ಹೇಳ್ತಾ ಇದ್ನಲ್ಲ, ಮೇ ಬಿ ಎಲ್ಲೋ ನೆನೆಸ್ಕೊಂಡಿದ್ದಾರೆ ಅನಿಸುತ್ತೆ, ಅದಕ್ಕೆ ಹೇಳ್ತಾ ಇದ್ದಾರೆ ಅಜ್ಜಿ ಮನೆಗೆ ಹೋಗ್ಬಿಟ್ಟು ಬರೋಣ ಅಂದ್ಬಿಟ್ಟು ಎಳ್ಳು ಬೆಲ್ಲ ಹಾಕ್ಕೊಂಡಿದ್ದಾರೆ. ಸಾಕಾರಿ ಅಷ್ಟೇ ಅಷ್ಟು ಎಳ್ಳು ಬೆಲ್ಲ?
ಏನು? ಹ್ಞೂ ಸಾಕು. ಅವ್ವ ಆಂಟಿ ತಿನ್ನುತ್ತಷ್ಟೇ, ಅವ್ವ ಎಲ್ಲಿ ತಿನ್ನತ್ತೆ?
ಓಕೆ ಗೈಸ್, ಬನ್ನಿ. ಅಜ್ಜಿನ ಫೈನಲಿ ಅದೊಂದು ಆಸೆ ತೀರಿಸ್ತಾ ಇದ್ದಾರೆ. ಅದೊಂದೇ ಇದೆ ನಂಗೆ ಏನೋ ಒಂಥರ ಇಷ್ಟ ಅಜ್ಜಿ ಅಂದರೆ. ಆಮೇಲೆ ದ್ರಾಕ್ಷಾಯಣಿ ಆಂಟಿನೂ ಅಷ್ಟೇ, ನನಗೆ ಏನಾದ್ರು ಹುಷಾರಿಲ್ಲ ಅದು ಇದು ಅಂದರೆ ಎಲ್ಲ ಪಾಪ ಕಾಲ್ ಮಾಡಲ್ಲ, ಚೆನ್ನಾಗಿ ವಿಚಾರಿಸ್ಕೋತಾ ಇರ್ತಾರೆ. ಸೊ ನಮ್ಮ ಬೆಡ್ಡು ಒಂದು ವೀಡಿಯೋ ಮಾಡುವಾಗ ಊದಲಿಲ್ಲ ಗೈಸ್, ಎಷ್ಟು ಊದಿದೆ ಗೊತ್ತಾ ಇವಾಗ. ಇದನ್ನು ಹಾಸ್ಕೊಂಡ್ಬಿಡ್ತೀವಿ, ಅದ್ರ ಮೇಲೆ ನಾವು ಸೂಸು ಮಾಡಿದ್ರೂ ಏನಂತಾರೆ, ಏನದು ಕವರು,
ಹ್ಞೂ ಅದು ಇದು ಶೀಟ್, ಅದು
ಶೀಟು, ರಬ್ಬರ್ ಶೀಟ್ ಬರುತ್ತಲ್ಲ, ಹೌದು ರಬ್ಬರ್ ಶೀಟ್ ತರಬೇಕು ನಾನು.
ರಬ್ಬರ್ ಶೀಟ್ ಅದು.
ಅದು ತಂದ್ಬಿಟ್ಟು ಆ ಹಾಸಿಗೆನ ಎತ್ಬಿಟ್ಟು ಇಲ್ಲಿ ಇಡೋಣ ಅಂದ್ಕೊಂಡಿದ್ದೀನಿ. ಹಾಲಲ್ಲಿ ಇಟ್ಟುಬಿಡ್ತೀನಿ. ಪ್ರಮೋದ್ ಅವರು ಯಾರು ಮಲ್ಕೊಳಕ್ಕಾಗುತ್ತೆ ಹಾಲಲ್ಲಿ, ಕೆಳಗಡೆ ನೆಲದ ಮೇಲೆ ಮಲಗಲ್ಲಲ್ಲ ಅವರು, ಇನ್ನು ಬೇಬಿ ಬಂದಮೇಲೆ ಅವ್ರ ಹಾಸಿಗೆ ಮೇಲೆ ಮಲಗೋಕ್ಕಾಗಲ್ಲ, ಅದಕ್ಕೆ ಇಲ್ಲಿ ಹಾಸ್ಕೋತಾರೆ ಕೆಳಗಡೆ ಅಂದ್ಬಿಟ್ಟು ಆ ಬೆಡ್ನ ತಂದು ಇಲ್ಲಿ ಇಡಿಸ್ತೀನಿ. ರೋಲ್ ಮಾಡಿಬಿಟ್ಟು ನೈಟ್ ಟೈಮು ಮಲ್ಕೊಳ್ಳುವಾಗ ಅವ್ರು ಹಾಸ್ಕೋತಾರೆ ಮತ್ತು ಎತ್ತಿಡ್ತಾರೆ. ಇದನ್ನು ನಾನು ಹಾಕ್ಕೊಳ್ತೀನಿ, because ಇದರಲ್ಲಿ ನಿಜವಾಗ್ಲೂ ಗೈಸ್ ಜೆನ್ಯೂನ್ ರಿವ್ಯೂಸು, ಒಂದು ಚೂರು ಬ್ಯಾಕ್ ಪೇನ್ ಆಗಲ್ಲ, ಕಂಫರ್ಟಬಲಾಗಿ ನಿದ್ದೆ ಬರುತ್ತೆ. ಎಷ್ಟು ಗಾಢ ನಿದ್ರೆ ಬರುತ್ತೆ ಅಂದರೆ ಅಷ್ಟು ಗಾಢ ನಿದ್ರೆ ಬರುತ್ತೆ. ತುಂಬ ಚೆನ್ನಾಗಿದೆ ಬೆಡ್ಡು. ಹಾಗೆ ಕಾಸಿಗೆ ತಕ್ಕಂಗೆ ಕಜ್ಜಾಯ ಅಂತಾರಲ್ಲ ಹಂಗೆ ಹಂಗೆ ಕಾಸ್ಟ್ಲಿನೇ ಇದೆ ಅದು ಬೆಡ್ಡು. I think ಒಂದು ಸಿಕ್ಸ್ಟೀನ್ ತೌಸಂಡ್ ಮೇಲೇ ಇರ್ಬೋದೇನೋ. ಹೊರಡೋಣ, ಇವಾಗ ಹೊರಡ್ತಾ ಇದ್ದೀವಿ ಬನ್ನಿ ಗಾಯ್ಸ್. ಎಲ್ಲ ತೊಗೊಂಡು ಏನೇನು ತೊಗೊಂಡೆ ಅಂತ ಶಾಪಿಂಗ್ ಎಲ್ಲ ಮಾಡಿ ತೋರಿಸ್ತೀನಿ. ಒಟ್ಟಿನಲ್ಲಿ ಇವತ್ತು ಭರ್ಜರಿ ಶಾಪಿಂಗ್ ಅಂತ ಅಂದ್ಕೊಂಡಿದ್ದೀನಿ, ನೋಡೋಣ. ಎಸ್, ನಾವು ಫಸ್ಟು ಆರ್ ಎಮ್ ಸಿಗೆ ಬಂದ್ವಿ, ಅಕ್ಕಿ ತೊಗೊಬಿಡೋಣ ಅಂದ್ಬಿಟ್ಟು. ನಾವು ಲಾಸ್ಟ್ ಟೈಮೆಲ್ಲ ಸ್ವಲ್ಪ ಕಡಿಮೆದೇ ತೊಗೋತಿದ್ವಿ, ಒಂದು ತೌಸಂಡ್ ಸೆವೆನ್ ಹಂಡ್ರೆಡ್ ಆ ಥರ. ಸೊ ಈ ಸಲ ಸ್ವಲ್ಪ ಜಾಸ್ತಿನೇ ಆಯಿತು ಅಕ್ಕಿ, ತೌಸಂಡ್ ನೈನ್ ಹಂಡ್ರೆಡ್ ಸಮಥಿಂಗೇ ಆಯಿತು. ಸೊ ಅಲ್ಲೇ ನಾವು ಸನ್ಪ್ಯೂರ್ ಎಣ್ಣೆನೂ ತೊಗೊಂಡು ಬೇಗ ಮುಗೀತು, ಇಲ್ಲೇನು ಜಾಸ್ತಿ ಹೊತ್ತೇನು ಆಗಲಿಲ್ಲ. ಬೇಗ ಮುಗಿಸ್ಕೊಂಡು ಕಾರ್ಗೆ ಹಾಕ್ಕೊಂಡು ಅಲ್ಲಿಂದ ನಾವು ರೇಷನ್ ಅಂಗಡಿಗೆ ಹೊರಟು ಬಿಡೋಣ ಅಂದ್ಬಿಟ್ಟು ಹೋಗ್ತಾ ಇದ್ವಿ. ಯಾಕಂದರೆ ಒಂದೇ ದಿನ ಎಲ್ಲ ಕೆಲಸ ಮಾಡಬೇಕು ಅಂದರೆ ಸ್ವಲ್ಪ ಕಷ್ಟನೇ. ಆದ್ದರಿಂದ ಫೈವ್ ಲೀಟರೇ ತೊಗೊಬಿಡಿ ಅಂತ ಅಂದೆ ಪ್ರಮೋದ್ ಅವ್ರಿಗೆ ಎಣ್ಣೆನ. ಅದಕ್ಕೆ ಅವರು ಫೈವ್ ಲೀಟರೇ ತೊಗೊಂಡ್ರು. ನಾನು ಈ ಥರ ಲಿಸ್ಟಲ್ಲಿ ಬರ್ಸಿ ಬರೆದು ಅವ್ರಿಗೆ ಕಳಿಸಿದ್ದೆ, because ಅದನ್ನು ಅವರೇ ಹೇಳಿದ್ದು. ನಾನು ಅದನ್ನು ಇಂಗ್ಲೀಷಲ್ಲಿ ಟೈಪ್ ಮಾಡಿ ಮಾಡಿ ಪ್ರಮೋದ್ ಅವ್ರಿಗೆ ಕಳಿಸಿದ್ದೆ. ಅದನ್ನ ನೋಡಿಕೊಂಡು ಅವರು ಲಿಸ್ಟ್ ಕೊಡ್ತಾಯಿದ್ರು, ಇಂತಿಂಥದ್ದು ಬೇಕು, ಇಷ್ಟು ಕೆ ಜಿ ಬೇಕು ಅಂದ್ಬಿಟ್ಟು. ರೇಷನ್ ಬಗ್ಗೆ ನಂಗೆ ಅಷ್ಟೊಂದು ಗೊತ್ತಾಗಲ್ಲ, ಏನಿದ್ರು ಪ್ರಮೋದ್ ಅವರೇ ಇಂಥ ಕಾಳು ಇಂಥದ್ದು ಇಂಥದ್ದು ಅಂದ್ಬಿಟ್ಟು ಹೇಳ್ತಾ ಇರ್ತಾರೆ. ಅದನ್ನು ನಾನು ಓ ಇದು ಓಕೆ ಇದು ಓಕೆ ಅಂದ್ಬಿಟ್ಟು ಬರೀತಾ ಇದ್ದೆ ನಾನು. ಸೊ ಅವ್ರು ಎಷ್ಟು ಕೆ ಜಿ ಹೇಳ್ತಾರೆ ಅಷ್ಟು ಕೆ ಜಿನೇ ಬರೆದಿದ್ದೆ ನಾನು. ಎಲ್ಲ ಪ್ಯಾಕ್ ಆಗ್ತಾಯಿದೆ. ಇವರು ಅಷ್ಟೇ ಬೇಗನೆ ನಮಗೆ ಮಾಡಿಕೊಟ್ರು, ಇಲ್ಲಿ ಏನು ಲೇಟ್ ಆಗಲಿಲ್ಲ. ಯಾವ್ಯಾವ ಕಡೆ ಎಲ್ಲ ಹೋದ್ವಿ ಅಲ್ಲೆಲ್ಲ ಕಡೆಯೂ ಬೇಗ ಆಯಿತು. ಬಟ್ ಜುಡಿಯೋದೊಂದು ಎಫೆಕ್ಟ್ ಆಯಿತು ನಮಗೆ. ಜುಡಿಯೋ ಬಂದು ಲೆವೆನ್ ಓ ಕ್ಲಾಕ್ ಮೇಲಂತೆ ಓಪನ್ನು. ಸೊ ಅದರಿಂದ ಅದೊಂದು ಲೇಟ್ ಆಯಿತು ಅಷ್ಟೇ. ಅದು ಲಾಸ್ಟಲ್ಲಿ ತೊಗೊಳ್ಳೋಣ ಡ್ರೆಸ್ ಅಂದ್ಬಿಟ್ಟು ಅದನ್ನು ಸ್ಟಾಪ್ ಮಾಡಿ ನಾವು ಅಜ್ಜಿ ಮನೆಗೆ ಹೋದ್ವಿ.
ಪ್ರಮೋದ್ ಅವರು ಒಂದು ಹೊಸ ಬರ್ಲು ತೊಗೊಂಬಿಡು, ಹಳೆ ಬರ್ಲನ್ನ ನಿನ್ನ ಕಾಲ್ದಸಿಗೆ ಹಾಕಬೇಕು ಅದನ್ನು ಅಂದರು. ಸರಿ ಆಯಿತು ಅಂದ್ಬಿಟ್ಟೆಲ್ಲ ತೊಗೊಂಡು ಅಜ್ಜಿ ಮನೆಗೆ ಬಂದ್ವಿ. ಅಜ್ಜಿಗೆ ವೀಡಿಯೋ ಮಾಡ್ತಾಯಿದ್ರೆ ನಾಚ್ಕೋತಾಯಿದ್ರು. ಸೊ ಫೈನಲಿ ಇದೊಂದು ಆಸೆ ಇತ್ತು, ಅದು ತೀರ್ತು. ಹನಿ ಕೇಕ್ ಒಂದು ಹೇಳಿದೆ, ಅದನ್ನು ತೀರಿಸಿದ್ದಾರೆ. ಆಂಟಿ ವೀಡಿಯೋ ಮಾಡ್ತಾಯಿದ್ನಲ್ಲ, ಅದಕ್ಕೆ ನಗ್ತಾಯಿದ್ರು. ನಾನು ಬರ್ತೀನಿ ಹಾಸ್ಪಿಟಲ್ಗೆ ಕರ್ಕೊಂಡೋಗಿ ಅಂದ್ಕೊಂಡೆಲ್ಲ ಹೇಳ್ತಾಯಿದ್ರು. ಇಲ್ಲ ಆಂಟಿ ಬೇಡ, ಅವರಮ್ಮ ಬರ್ತಾರೆ, ನೀವು ಆರಾಮಾಗಿರಿ, ಮನೆಗೆ ಬರೋರಂತೆ ಅಂದ್ಬಿಟ್ಟು ಹೇಳ್ಬಿಟ್ಟು ನಾನು ಅಜ್ಜಿ ಹತ್ರ ಈಗ ಆಶೀರ್ವಾದ ತಗೋತಾ ಇದ್ದೀನಿ. ಅಜ್ಜಿ ನೋಡಿದ್ರೆ ಎಂಥ ಆಶೀರ್ವಾದ ಕೊಟ್ಟರು ಗೊತ್ತಾಗಾಯ್ತು. ನಾನು ವಾ ಅಂದ್ಬಿಟ್ಟು ಬಾಯಿ ಬಿಟ್ಕೊಂಡು ಓಪನ್ನೇ ಮಾಡ್ಕೊಂಬಿಟ್ಟೆ. ನೋಡಿ ಏನು ಆಶೀರ್ವಾದ ಮಾಡ್ತಾರೆ ಅಂತ. ಒರ್ಜಿನಲ್ ಆಗೇ ಹಾಕ್ತೀನಿ ನಾನು.
ಅವಾಗೆ ನಾನು ವೀಡಿಯೋಗೆ ಅಂತ ಇಟ್ಕೊಂಡೆ.
ಗಂಡು ಮಗನೇ ಇಟ್ಕೊಂಡು ಕರ್ಮ ಶಕ್ತಿ ಆಗಿ ಹೆಣ್ಮಗ ಬೇಕು ಅಂದ್ರೆ ಗಂಡು ಮಗನೇ ಹರಿಸ್ತಾರ.
ಹೆಣ್ಣು ಬೇಕು, ಹೆಣ್ಣು ಬೇಕು. ನಾನು ಯಾವಾಗ ಅಜ್ಜಿ ನೋಡೋಕೆ ಹೋಗಬೇಕು ಅಂದ್ರೂ ಅವಾಗ ಅಜ್ಜಿ ನಿನಗೆ ಗಂಡು ಮಗನೇ ಆಗಲಿ, ನಂಗೆ ಕನ್ಸಲ್ಲಿ ಬಂದಿತ್ತು ಹಾಗೆ ಹಿಂಗೆ ಅಂತಲೇ ಇರೋರು. ಹಂಗೆ ಅನ್ಬೇಡಿ ಅಜ್ಜಿ, ಹೆಣ್ಣು ಅನ್ನಿ ಅಜ್ಜಿ, ಹೆಣ್ಣು ಅನ್ನಿ ಅಜ್ಜಿ ಅಂದ್ಕೊಂಡು ಹೇಳ್ತಾ ಇದ್ದೆ. ಸೊ ನಾವು ಫೈನಲಿ ಜುಡಿಯೋಗೆ ಬಂದ್ವಿ. ಭರ್ಜರಿ ಆಫರ್ ಅಂತಲೇ ಹೇಳ್ಬೋದು ಗೈಸ್. ಸುಮಾರು ಒಳ್ಳೊಳ್ಳೆ ಡ್ರೆಸ್ಗಳನ್ನೇ ಎಲ್ಲ ಟೂ ನೈಂಟಿ ನೈನ್ಗೆ ಹಾಕಿದರು, ಎಲ್ಲ ಸೇಲ್ ಅಂದ್ಬಿಟ್ಟು. ಸೊ ನಾನು ಸೇಲಲ್ಲಿ ಒಂದೇ ಒಂದು ಡ್ರೆಸ್ ತೊಗೊಂಡೆ ಅಷ್ಟೆ. ನನಗೆ ಸೈಜ್ ವೇರಿಯೇಷನ್ ಆಗುತ್ತೆ, ಇನ್ನು ಡೆಲಿವರಿ ಆದರೆ ನನಗೆ ಅಷ್ಟೊಂದು ದೊಡ್ಡದು ಅವಶ್ಯಕತೆ ಇರಲ್ಲ ಅಂದ್ಬಿಟ್ಟು. ಸೊ ಇದೊಂದು ಇಷ್ಟ ಆಯಿತು, ನೋಡಿದೆ. ಬಟ್ ನನಗೆ ನೆಕ್ ಹತ್ರ ಅತಿ ಡೀಪ್ ಇದ್ದರೆ ನನಗೆ ಇಷ್ಟ ಆಗಲ್ಲ. ನಾನು ತುಂಬ ಸಣ್ಣ ಇರೋದ್ರಿಂದ ಆಮೇಲೆ ಡೆಲಿವರಿ ಆದಮೇಲಂತೂ ನನಗೆ ಅದು ತುಂಬ ಬ್ರಾಡಾಗಿ ಕಾಣುತ್ತೆ ಆ್ಯಂಡ್ ಅಸಹ್ಯವಾಗಿ ಕಾಣುತ್ತೆ ಅಂದ್ಬಿಟ್ಟು ನಾನು ತೊಗೊಳಕ್ಕೆ ಹೋಗಲಿಲ್ಲ. ಪ್ರಮೋದವ್ರು ಬೇಕಂದರೆ ತೊಗೋ ಅಂತ ಹೇಳಿದ್ರು, ಬಟ್ ಅದೇನು ಆಫರ್ ಇರಲಿಲ್ಲ. ಅದು eight ninety nine nine ninety nine ಏನೋ ಸಮಥಿಂಗ್ ಇತ್ತು. ತುಂಬ ಡ್ರೆಸ್ ನೋಡಿ ಕೊನೆಗೆ ಒಂದು ಎರಡು, ಒಂದು ಸಿಕ್ಸ್ ನೈಂಟಿ ನೈನ್ದೊಂದು, ಇನ್ನೊಂದು ಆಫರಲ್ಲಿರೋ ಟೂ ನೈಂಟಿ ನೈನ್ದೊಂದು ತೊಗೊಂಡೆ. ಆಮೇಲೆ ಪ್ರಮೋದ್ ಅವ್ರಿಗೆ ನೋಡೋಣ ಅಂದ್ಬಿಟ್ಟು ಬಂದರೆ ಗೈಸ್, ಎಷ್ಟು ಆಫರ್, ಹುಡುಗರ್ಗಂತೂ ಚಿಂದಿ ಆಫರ್ ಅಂತಲೇ ಹೇಳ್ಬೋದು. ಬರೀ ninety nine and one ninety ನೈನೇ ಇತ್ತು. ಸೊ ಇದನ್ನು ನಾನು ಇಟ್ಕೊಂಡು ನೋಡ್ತಾ ಇದ್ದೆ ವಿಡಿಯೋಗೆ, ನನಗೆ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಎಸ್ ಗೈಸ್, ಮನೆಗೆ ಬಂದ್ವಿ. ಇನ್ನೂ ಶಾಪಿಂಗ್ ಮುಗ್ದಿಲ್ಲ ನಮ್ಮದು, ಅರ್ಧ ಮುಗ್ದಿದೆ ಅಲ್ವ ರೀ, ಅರ್ಧ ಮುಗ್ದಿದೆ, ಇನ್ನೂ ಅರ್ಧ ಇದೆ. ಜುಡಿಯೋದಲ್ಲಿ ಆ್ಯಕ್ಚುಲಿ ತುಂಬ ಆಫರ್ ಇದೆ. ನೈಂಟಿ ನೈನ್ ರುಪೀಸ್ಗೆ ಹುಡುಗರ್ಗಂತೂ ತುಂಬ ವರ್ತ್ ಅಂತಲೇ ಹೇಳ್ಬೋದು. ನಮಗೆ ಹುಡುಗಿರ್ಗೆ ಅಷ್ಟೊಂದೇನು ಕಲೆಕ್ಷನ್ಸ್ ಇಲ್ಲ. ನೋಡಿ guys, One ninety nine ಇದ್ರು ರಿಯಲ್ ಬಿಲ್ ಬಂದು eight hundred rupees.
One ninety nine. Last time ನಾವೇ ತೊಗೊಂಡಿದ್ದೀವಿ. ನಾನು ಲಾಸ್ಟ್ ಟೈಮ್ ಫೋಟೋ ಶೂಟ್ಗೆ ಹಾಕಿದ್ನಲ್ಲ, ಸೇಮ್ ಅದು.
ಅದು ತೋರಿಸ್ತೀನಿ. ಇದು ಗೈಸ್, ಇದನ್ನು ನೈನ್ ನೈಂಟಿ ನೈನಿಗೆ ತಂದಿರೋದು ನಾವು. ಇವತ್ತಿನ ದಿನ ಇದು ಒನ್ ನೈಂಟಿ ನೈನ್ ರುಪೀಸ್, ಬರೀ ಇನ್ನೂರು ರೂಪಾಯಿಗೆ ತಂದಿರೋದು. ನಮ್ಮ ಡ್ಯಾಡಿಗೆ ಇರಲಿ ಅಂದ್ಬಿಟ್ಟು ನಮ್ಮ ಡ್ಯಾಡಿಗೆ ಒಂದು ತೊಗೊಂಡೆ ಇದು. ಸೊ ಅದು ಪ್ರಮೋದ್ ಅವ್ರದ್ದು, ಇದು ಪ್ರಮೋದ್ ಅವ್ರದ್ದೇ.
ಇದು ಒನ್ ನೈಂಟಿ ನೈನೇ. ತುಂಬ ಆಫರ್ ಇದೆ, ತುಂಬ ಕಡಿಮೆ, ಆರಾಮಾಗಿ ಶಾಪಿಂಗ್ ಮಾಡ್ಬೋದು. ಇದು ನಾನೊಂದು ತೊಗೊಂಡೆ. ಇನ್ನು ಡೆಲಿವರಿ ಆದಮೇಲೆ ಹಾಕ್ಕೋಬೋದಲ್ಲ ಜೀನ್ಸ್ ಎಲ್ಲ ಅಂದ್ಬಿಟ್ಟು ಇದೊಂದು ತೊಗೊಂಡೆ. ಇದು ಇದು ಒನ್ ನೈಂಟಿ ನೈನೇ. ಮತ್ತು ಇವರೇನೋ ಇನ್ನರ್ಸ್ ತೊಗೊಂಡಿದ್ದಾರೆ. ಎಷ್ಟು ತೊಗೊಬಿಡ್ತೀಯಾ?
S eighty five.
ಇದೊಂದು ವೆಸ್ಟರ್ನ್ ಡ್ರೆಸ್ ತೊಗೊಂಡೆ. ನೋಡೋಣ ಯಾವುದಾಗುತ್ತೋ ಅದನ್ನು ಹಾಕ್ಕೊಳ್ತೀನಿ ಡೆಲಿವರಿ ಆದಮೇಲೆ. ಇದು ಒಂದು ರಿಯಲ್ ಬಿಲ್ ಒಂದು ನೈನ್ ಹಂಡ್ರೆಡು. ಇದು ಲಾಸ್ಟ್ ಟೈಮ್ ತೊಗೊಳಕ್ಕೆ ಹೋಗಿ ಹಾಗೆ ಬಂದಿದೆ. ಈಗ ಆಫರಲ್ಲಿ ಟೂ ನೈಂಟಿ ನೈನ್ ರುಪೀಸ್ ಇದು. ಇದಕ್ಕೇನು ಆಫರ್ ಇಲ್ಲ, ಇದು ರಿಯಲ್ ಬಿಲ್ಲೇನೆ. ಇದೊಂದು ತೊಗೊಂಡಿದ್ದೀನಿ. ಇದನ್ನು ಹಾಕೊಂಬರೋಣ ಅಂತ ಅಂದ್ಕೊಂಡಿದ್ದೀನಿ. ಹೋಪ್ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ, ಗೊತ್ತಿಲ್ಲ. ಇದು ಒಂದು ಸಿಕ್ಸ್ ನೈಂಟಿ ನೈನ್. ಅದೇನು ಬಿಲ್ ಇದೆ?
ಇದೊಂದೇ ಸೆವೆನ್ ಹಂಡ್ರೆಡ್. ಇನ್ನು ಮಿಕ್ಕಿದ ಆಲ್ಮೋಸ್ಟ್ ಎಲ್ಲ ಟೂ ನೈಂಟಿ ನೈನ್ ಅಷ್ಟೇ.
ಮಿಕ್ಕಿದೆಲ್ಲ ಒನ್ ನೈಂಟಿ ನೈನ್ ಆ ಥರನೇ. ಇದನ್ನು ಹಾಕೊಂಬರೋಣ ಅಂದ್ಕೊಂಡಿದ್ದೀನಿ, ಆಗುತ್ತಾ ಇಲ್ವಾ ನೋಡೋಣ. ಸೊ ಸೇಫ್ಟಿಗೆ ಇನ್ನೊಂದು ಬೇರೆದಾದ್ರು ಕ್ಯಾರಿ ಮಾಡಿರ್ತೀನಿ. ಆದರೆ ಇದನ್ನು ಹಾಕ್ಕೊಳ್ತೀನಿ, ಇಲ್ಲಾಂದರೆ ಇಲ್ಲ. ಇದನ್ನು ವಾಶ್ ಮಾಡ್ಕೋಬೇಕು. ಇವತ್ತಂತೂ ಆಗಲ್ಲ, ನಾಳೆ ನಾಡ್ದ್ರಲ್ಲಿ ವಾಶ್ ಮಾಡ್ಕೊಳ್ತೀನಿ. ಇಷ್ಟ ಆಯಿತು. ಅಲ್ಲಿ ನೋಡಿ ಗೈಸ್, ಅದೆಲ್ಲ ಫುಲ್ ರೇಷನ್ನು. ರೈಸ್ ಒಂದು ಈ ಸಲ ಸ್ವಲ್ಪ ಜಾಸ್ತಿನೇ ತಂದಿದ್ದೀನಿ, ತೌಸಂಡ್ ನೈನ್ ಹಂಡ್ರೆಡ್ ರುಪೀಸ್ ಇದು. ಇನ್ನೆಲ್ಲ ಅಲ್ಲೇ ತೋರಿಸಿದ್ನಲ್ಲ, ಇದೆಲ್ಲ ರೇಷನ್ನು. ಪ್ರಮೋದ್ ಅವರು ಬರಲು ತೊಗೊಂಡ್ರು, ತೊಗೊಂಡೆ. ಮತ್ತು ಫೈವ್ ಲೀಟರ್ದೇ ಈ ಸಲ ಏನಂದರೆ ಗೈಸ್, ಲಾಸ್ಟ್ ಟೈಮು ನಾವು ಫ್ರೀಡಮ್ ತೊಗೊಂಡ್ಬಿಟ್ಟು, ಫ್ರೀಡಮ್ ಅಲ್ವ ರೀ,
ಫ್ರೀಡಮ್
ಫ್ರೀಡಮ್ ತೊಗೊಂಡ್ಬಿಟ್ಟು ನಮಗೆ ಅದು ಸಾಕೆ ಆಗ್ತಾಯಿಲ್ಲ. ಏನಂದರೆ ಇವಾಗ ತರ್ತೀವಿ ಒಂದು ಟೂ ಲೀಟರ್ ಆಯಿಲ್ ಅಂದರೆ ಖಾಲಿನೇ ಆಗಿ ಹೋಗ್ತಾ ಇದೆ ಬೇಗ. ಸನ್ಪ್ಯೂರ್ ಅಷ್ಟು ಬೇಗ ಖಾಲಿ ಆಗ್ತಾ ಇರಲಿಲ್ಲ, ಅದು ಎಣ್ಣೆ ಕುಡಿಯುತ್ತೆ ಜಾಸ್ತಿ ಅನಿಸುತ್ತೆ. ಅದಕ್ಕೆ ಬೇಡ ಸನ್ಪ್ಯೂರೇ ತೊಗೊಳ್ಳೋಣ ಅಂದ್ಬಿಟ್ಟು ಒಂದು ಫೈವ್ ಲೀಟರೇ ತೊಗೊಂಡ್ಬಿಟ್ವಿ. ಇದು ಸೆವೆನ್ ಹಂಡ್ರೆಡ್ ಏನೋ, ಇದಕ್ಕೆ ಇದು ಫ್ರೀ.
ಶಾವಿಗೆ.
ಹಬ್ಬ ಬಂದಮೇಲೆ ಇವಾಗ ನಾನು ಊಟ ಮಾಡಿಕೊಂಡು ಸ್ಪ ಕೂತ್ಕೊಂಡು ರಿಲಯನ್ಸ್ಗೆ ಹೋಗೋಣ ಅಂತಲೇ ಪ್ಲ್ಯಾನ್ ಮಾಡಿದ್ದೀವಿ. Because ಅಲ್ಲಿ ಸ್ಮಾರ್ಟ್ ಪಾಯಿಂಟಲ್ಲಿ ನಾವು ತೊಗೊಳ್ಳೋಂಥದ್ದು ಆಫರ್ಗಳಿಲ್ಲ. ಸೊ ಅದಕ್ಕೆ ಬೆಟರ್ ರಿಲಯನ್ಸ್ಗೆ ಹೋಗ್ಬಿಟ್ಟು ಬಂದ್ಬಿಡೋಣ ಅಂದ್ಬಿಟ್ಟು ಒಟ್ಟಿಗೆ ಅಪ್ಪು ಕರ್ಕೊಂಡು ಹೋಗೋಣ, ಇನ್ನೇನು ಬರ್ತಾನೆ ಅಂದ್ಬಿಟ್ಟು ವೆಯ್ಟ್ ಮಾಡ್ತಾಯಿದ್ದೀವಿ. ಎಸ್ ಗೈಸ್, ಹೋಗ್ತಾ ಇದ್ದೀವಿ ಇವಾಗ ಶಾಪಿಂಗ್ಗೆ. ಬಂದು ಮನೆಗೆ ಬಂದು ನಾನು ರೆಸ್ಟ್ ಮಾಡಿ ಎದ್ದು ಇವಾಗ ಹೋಗ್ತಾ ಇದ್ದೀವಿ. ಯಪ್ಪ,
ಏನಾಯಿತು? ಬಿಸಿಲು.
ನಿಂಗೆ ಬಿಸಿಲು ಬೇರೆ ಆಗಲ್ಲ ಗೈಸ್. ನಮ್ಮ ಫ್ರೆಂಡ್ಸ್ಗಳು ಬೇರೆ, ಏ ಒಳಗಡೆ ಎ ಸಿ ಇರುತ್ತೆ, ಅಲ್ಲೇನಾಗಲ್ಲ.
ಅದಕ್ಕೆ ಇನ್ನೊಂದು ಸ್ವಲ್ಪ ಹೊತ್ತು ಆಗೋಣ ನಾನು.
ನಮ್ಮ ಫ್ರೆಂಡ್ಸ್ಗಳು ಬೇರೆ ಕಾಲ್ಗಳು ಗೈಸ್. ಮಲಗಿದ್ದೀನಿ ಗೈಸ್, ಫುಲ್ ಡಿಸ್ಟರ್ಬ್ ಮಾಡ್ತಾ ಇದ್ದಾರೆ. ಫ ಪಾಪು ಆಯ್ತಾ ಅಂದ್ಕೊಂಡು ಫೋನ್ ಸರಿ ಎಲ್ಲರದು. ಮತ್ತೆ ಇನ್ನೊಂದಷ್ಟು ಜನಕ್ಕೆ ಬಿಟ್ಟಿದೆ, ಹೋಗ್ಲಿ ಪಾಪ ಅಂತ. ಅವ್ರದ್ದು ಬ್ಲ್ಯಾಕ್ ಲಿಸ್ಟ್ ಹಾಕ್ತಾ. ಅರ್ಥ ಮಾಡ್ಕೋಬೇಕು, ಒಬ್ರು ಕನ್ಸೀವ್ ಇದ್ದಾರೆ ಅಂದರೆ ಅವ್ರು ಮೆಡಿಷನ್ ತೊಗೊಂಡು ಮಲಗಿರ್ತಾರೆ ಮಧ್ಯಾಹ್ನ ಟೈಮ್ ಅನ್ನೋದೂ ಕಾಮನ್ ಸೆನ್ಸ್ ಇರಲ್ಲ ಅಂತ ಏನು ಹೇಳಬೇಕು ಅಂತ ನಿಜವಾಗ್ಲೂ ನಂಗೆ ಅರ್ಥ ಆಗ್ತಾ ಇಲ್ಲ. ಚಿನ್ನಿ, ಏನು ಹೇಳ್ತೀಯಾ? ಹೆಂಗೆ ಡಿಸ್ಟರ್ಬ್ ಮಾಡಿದ್ರು?
ಹ್ಞೂ
ಎಷ್ಟು ನಿದ್ದೆ ಹೋಗಿದೆ ಗೊತ್ತಾ ಚಿನ್ನಿ ನಾನು?
ಅವಾಗ ತಾನೇ ಒಂದು ಹತ್ತು ನಿಮಿಷ ಮಲ್ಕೋ ಅಂತ ಬಿಟ್ಟಿದ್ದೆ. ಸೊ ಫೋನ್ ಮಾಡಿದ್ರೆ ಡಿಸ್ಟರ್ಬ್ ಆಗುತ್ತೆ.
ಅದನ್ನು ಹಾಳು ಮಾಡಿದ್ರು. ಅರ್ಥ ಮಾಡ್ಕೊಳ್ಳಿ. ಯಾ ಏನು ಬ್ಯುಸಿ ಇರ್ತಾರೋ ಮಲಗಿರ್ತಾರೋ ಏನಂತ ಏನಕ್ಕೆ ಹಂಗೆ ಫೋನ್ ಮಾಡ್ತಾಯಿದ್ರ ನಿಜವಾಗ್ಲೂ ನನಗೆ ಗೊತ್ತಿಲ್ಲ.
ಏನಾದರೂ ಎಮರ್ಜೆನ್ಸಿ ಇತ್ತು ಅಂದರೆ ಮೆಸೇಜ್ ಹಾಕಿ ಅಷ್ಟೆ. ಏನಾದರೂ ತುಂಬ ಎಮರ್ಜೆನ್ಸಿ ಇತ್ತು ಅಂದರೆ ಮೆಸೇಜ್ ಹಾಕಿ, ನಾನು ರಿಪ್ಲೈ ಮಾಡ್ತೀನಿ.
ಇಲ್ಲ, ಮೆಸೇಜ್ ಬಂದಿದೆ, ಪಾಪು ಆಯಿತಾ? ಯಾವ ಪಾಪು?
ಹ್ಞೂ
ಅಮ್ಮ, ಬಂದರೆ ವಿಡಿಯೋದಲ್ಲಿ ಬರುತ್ತೆ.
ನಾವೇ ಇನ್ಫಾರ್ಮ್ ಮಾಡ್ತೀವಿ.
ಫಸ್ಟು ನನ್ನ ಸಬ್ಸ್ಕ್ರೈಬರ್ಸ್ಗೆ ಗೊತ್ತಾಗಬೇಕು ಅಂತಲೇ ನಾನು ಅದನ್ನು ಯಾರ ಹತ್ರನೂ ಹೇಳ್ತಾ ಇಲ್ಲ, ಓಕೆನಾ? ನೀವು ಹಂಗೇನೆ ವಿಡಿಯೋದಲ್ಲೇ ನೋಡಬೇಕು, ನೀವೇನು ನನಗೆ ಸ್ಪೆಷಲ್ ಅಲ್ಲ. ಸಬ್ಸ್ಕ್ರೈಬರ್ಸ್ ನೋಡಬೇಕು ಅಂತಲೇ ನಾನು ಯಾರಿಗೂ ಹೇಳ್ತಾ ಇಲ್ಲ. ಫಸ್ಟ್ ಗೊತ್ತಾಗದೆ ನನ್ನ ಸಬ್ಸ್ಕ್ರೈಬರ್ಸ್ಗೆ ಯಾವ ಪಾಪು ಆಯಿತು ಅಂತ ಇಲ್ಲೇ ಹಾಕೋದು ನಾನು. ನೀವು ಇಲ್ಲೇ ನೋಡ್ಕೊಳ್ಳಿ, ನೀವೇನು ನಂಗೆ ಸ್ಪೆಷಲ್ ಅಲ್ಲ, ಓಕೆನಾ? ಸುಮ್ಮನೆ ಡಿಸ್ಟರ್ಬ್ ಮಾಡೋಕ್ಕೆ ಹೋಗಬೇಡಿ. ನಾನು ನಿದ್ದೆ ಮಾಡ್ತಾ ಇರ್ತೀನಿ, ನಂಗೆ ಯಾವ ಟೈಮಲ್ಲಿ ಯಾವ ರೀತಿ ಮೂಡಿರುತ್ತೆ ಅನ್ನೋ ಗೊತ್ತಾಗಲ್ಲ. ಸುಮ್ಮನೆ ಕಾಲ್ ಮಾಡ್ತಾಯಿದ್ರೆ, ಐಫೋನ್ಗೂ ಮಾಡ್ತಾಯಿದ್ರೆ, ಇದಕ್ಕೂ ಮಾಡ್ತಾಯಿದ್ರೆ, ಎರಡರಲ್ಲೂ ಬ್ಲಾಕ್ ಮಾಡಿದ್ದೀನಿ. ಮತ್ತೆ ಮಾಡಿದ್ರೆ ಇನ್ನೊಂದಷ್ಟು ಜನ ನಂಬರ್ ಓಪನಲ್ಲಿದೆ, ಅವ್ರುಗಳು ಮಾಡಿದ್ರೆ ಅವ್ರುಗಳ್ದು ನಾನು ಬ್ಲಾಕ್ ಲಿಸ್ಟ್ ಹಾಕಬೇಕಾಗುತ್ತೆ ಅಷ್ಟೇ. Because ನಂಗೆ ಸಿಕ್ಕಾಪಟ್ಟೆ ಕೋಪ ಬಂತು, ನಂಗೆ ಅಷ್ಟು ಆಗ್ತಾ ಇರಲಿಲ್ಲ, ಹೊಟ್ಟೆ ನೋವು ಬಂದು ಮಲಗಿದ್ದೀನಿ ನಾನು. ಇವಾಗ ಎದ್ದು ನಾನು ಶಾಪಿಂಗ್ ಹೋಗ್ತಾ ಇರೋದು, ಇಲ್ಲಾಂದರೆ ಆವಾಗಲೇ ಒಟ್ಟಿಗೆ ನಾನು ಶಾಪಿಂಗ್ ಮುಗಿಸ್ಕೊಂಡೇ ಬರ್ತಾಯಿದ್ದೆ. ಅದೇ ಅಪ್ಪುನ ಕರ್ಕೊಂಡು ಹೋಗೋಣ ಅಂತಲೇ ನಾವು ಬಂದ್ವಿ. ಅವ್ನು ಬಿಟ್ಟು ಹೋಗೋಕೆ ಯಾಕೋ ನಮ್ಗೆ ಇಷ್ಟನೂ ಆಗಲ್ಲ. ಪಾಪ ಅವನೇನೋ ಅಪರೂಪಕ್ಕೆ ಬರ್ತಾನೆ, ಏನಾದ್ರು ತೊಗೋತಾನೆ ತಿಂತಾನೆ ಅಂದ್ಬಿಟ್ಟು ಅವನು ಕರ್ಕೊಂಡು ಹೋಗ್ತಾ ಇದ್ದೀವಿ. ಡಿ ಮಾರ್ಟ್ಗೆ ರೀಚ್ ಆದ್ವಿ ನಾವು. ಪ್ರ ಅಪ್ಪು ಒಂದು, ಅಮ್ಮ ಡ್ರೆಸ್ ಚೇಂಜ್ ಮಾಡಮ್ಮ, ವೀಡಿಯೋ ಮಾಡ್ತೀಯಾ, ಅದೇ ಡ್ರೆಸ್ಸಲ್ಲಿ ಬರ್ತಾ ಇದೆಯಲ್ಲ ಅಂದ್ರೆ ನನಗೆ ಏನೂ ಮೂಡಿರಲಿಲ್ಲ. Because ನಾನು ಆಲ್ರೆಡಿ ಕಾಲೆಲ್ಲ ಫುಲ್ ಪೇಯ್ನೇ ಶುರುವಾಗಿತ್ತು. ಯಾಕಂದರೆ ಬೆಳಗ್ಗೆ ನಾನು ಹತ್ತು ಗಂಟೆಲಿ ಮನೆ ಬಿಟ್ಟವಳು, ಬಂದಿದ್ದೆ ಮಧ್ಯಾಹ್ನ ಒಂದು ಟು ತರ್ಟಿ ಅನಿಸುತ್ತೆ. ಬಂದು ಒನ್ ಅವರ್ ಮಲಗಿ ಅದನ್ನು ಡಿಸ್ಟರ್ಬ್ ಮಾಡಿದ್ರು ಕಾಲ್ ಮಾಡಿ. ಆವಾಗಲೂ ಎದ್ದು ಊಟ ಮಾಡಿಕೊಂಡು ಮತ್ತೆ ಹೊರಡಿ ಡಿ ಮಾರ್ಟಿಗೆ ಬಂದು, ಸಾರಿ ಡಿ ಮಾರ್ಟ್ ಅನ್ನೋದೇ ಬರುತ್ತೆ ಗೈಸ್, ರಿಲಯನ್ಸಿಗೆ ಬಂದು ಶಾಪಿಂಗ್ ಅನ್ನೋಷ್ಟರಲ್ಲಿ ನಾನು ಫುಲ್ ಟುಸ್ಸಾಗೋಗಿದ್ದೆ. ಪಾಪುಗೆ ಒಂದಷ್ಟು ಥಿಂಗ್ಸ್ ಎಲ್ಲ ಬೇಕಿತ್ತು, ಕ್ರೀಮ್ಗಳು ಅದು ಇದು ಎಲ್ಲ. ಆಮೇಲೆ ತರೋಕ್ಕಾಗಲ್ಲ ಅಂದ್ಬಿಟ್ಟು ನಾನೇ ಎಲ್ಲ ತೊಗೊಂಬಿಟ್ಟೆ. ಆ್ಯಂಡ್ ಪ್ಯಾಂಪರ್ಸ್ ಕೂಡ ನ್ಯೂ ಬಾರ್ನ್ ಬೇಬಿದೆ ತೊಗೊಂಡೆ, ಬೇಕಾಗುತ್ತೆ ಅಂದರೆ ನಾನೇನು ಡೈಲಿ ಪ್ಯಾಂಪರ್ಸ್ ಎಲ್ಲ ಯೂಸ್ ಮಾಡಲ್ಲ, ನಾವು ಬಟ್ಟೆನೇ ಯೂಸ್ ಮಾಡೋದು. ಪ್ಯಾಂಪರ್ಸ್ ಎಲ್ಲ ಏನಿದ್ರೆ ಹೊರಗಡೆ ಹೋದಾಗ ಬಂದಾಗ ಅಷ್ಟೇ ಯೂಸ್ ಮಾಡೋಕ್ಕೆ ಸಾಧ್ಯ. ಅದನ್ನು ಡೈಲಿ ಯೂಸ್ ಮಾಡಿದ್ರೆ ಬೇಬಿಗೆ ರ್ಯಾಷಸ್ ಆಗಿಬಿಡುತ್ತೆ. ಆಮೇಲೆ ನಾವೇ ಮತ್ತೆ ಅದಕ್ಕೂ ಹಾಸ್ಪಿಟಲ್ಗೆ ಸುತ್ತಾಡಬೇಕಾಗತ್ತೆ ಅಂದ್ಬಿಟ್ಟು ನಾವೇನು ಜಾಸ್ತಿ ಡೈಲಿ ಯೂಸ್ ಮಾಡಲ್ಲ, ಹೋಗೋ ಬರೋತಕ್ಕೆ ಮಾತ್ರ ಯೂಸ್ ಮಾಡ್ತೀವಿ. ಆ್ಯಂಡ್ ಹಾಸ್ಪಿಟಲಲ್ಲೂ I think ಪ್ಯಾಂಪರ್ಸೇ ಯೂಸ್ ಮಾಡ್ತಾರೆ ಬರೋವರೆಗೂ. ನೋಡೋಣ ಏನಾಗುತ್ತೆ ಅಂತ. ಸೊ ಇನ್ನೇನು ಒಂದು ಟೂ ತ್ರೀ ಡೇಸಲ್ಲಿ ನಮಗೆ ಯಾವ ಬೇಬಿ ಆಗುತ್ತೆ ಏನು ಎತ್ತ ಎಲ್ಲ ಗೊತ್ತಾಗುತ್ತೆ. ಆದಷ್ಟು ಬೇಗನೆ ರಿವೀಲ್ ಮಾಡ್ತೀನಿ. ಡೈಲಿ ವ್ಲಾಗ್ಸ್ ಮಾಡ್ತಾ ಇರೋದ್ರಿಂದ ಸೊ ನಿಮಗೆ ಬೇಗನೆ ಅಪ್ಡೇಟ್ ಎಲ್ಲ ಸಿಕ್ಬಿಡುತ್ತೆ, ಏನು ಸ್ಕಿಪ್ ಆಗೋಕ್ಕೆ ಹೋಗಲ್ಲ. So in two three days guys ನಂಗೆ ಯಾವ ಬೇಬಿ ಏನು ಅಂದ್ಬಿಟ್ಟು ಸೊ ನಿಮ್ಮ ಹತ್ರ ಗೊತ್ತಾಗುತ್ತೆ. ನಾನು ಐಸ್ ಕ್ರೀಮ್ನ ತಿಂತಾಯಿದ್ದೆ, ತಿನ್ಕೊಂಬಿಡೋಣ ಡೆಲಿವರಿ ಆಗೋಷ್ಟರಲ್ಲಿ ಡೈಲಿ ಅಂದ್ಬಿಟ್ಟು ಐಸ್ ಕ್ರೀಮ್ನ ತಿಂತಾಯಿದ್ದೆ. ನನಗೆ ಶೀನ್ ಆಗಿದ್ರೂ ಐಸ್ ಕ್ರೀಮ್ನ ಬಿಟ್ಟಿಲ್ಲ ನಾನು. ಅಯ್ಯೋ ಆಮೇಲೆ ತಿನ್ನೋಕ್ಕಾಗಲ್ವಲ್ಲಪ್ಪ, ಇವಾಗಲೇ ತಿನ್ಕೊಂಬಿಡೋಣ ಅಂದ್ಬಿಟ್ಟು ತಿಂದು. ಈ ಮಡ್ಕಾದು ಇದೆಯಲ್ಲ ಗೈಸ್, ಅದು ತುಂಬ ಅಂದರೆ ತುಂಬಾ ಚೆನ್ನಾಗಿರುತ್ತೆ ಅದು ಐಸ್ ಕ್ರೀಮು. ಒಂದು ಸಲ ಟ್ರೈ ಮಾಡಿ ನೋಡಿ. ಆ್ಯಂಡ್ ನನಗೆ ಹನಿ ಕೇಕ್ ತಿನ್ನಬೇಕು ಅಂದಲ್ಲ, ಸೊ ತಿಂತಾಯಿದ್ದೆ. ದಿವ್ಯಾ ಸಿಸ್ ಕಾಲ್ ಮಾಡಿದರು, ಅದಕ್ಕೆ ಹಂಗೆ ಮಾತಾಡಿಕೊಂಡು ತಿನ್ಕೊಂಡು ಮನೆಗೆ ಬಂದೆ. ಎಸ್ ಗೈಸ್, ಫೈನಲಿ ಕಂಪ್ಲೀಟ್ ಮುಗೀತು ಶಾಪಿಂಗ್. ನಾನು ಏನೇನು ಅಂದ್ಕೊಂಡಿದ್ದೆ ಎಲ್ಲ. ಇವಾಗ ನನಗೆ ಶಾಕ್ ಆಗ್ತಾಯಿದೆ ಗೈಸ್. ಯಾವ್ದು ಇನ್ಕ್ಲೂಡಿಂಗ್ ಇಲ್ಲ, ಇದು ಇನ್ಕ್ಲೂಡಿಂಗ್ ಇಲ್ಲ, ಬರೀ ಇಷ್ಟಕ್ಕೆ ಫೈವ್ ತೌಸಂಡ್ ರುಪೀಸ್ ಬಿಲ್ ಆಗಿದೆಯಲ್ಲ ಅಂತ ಇದು ಇಲ್ಲ. ಇಷ್ಟೇ ಇಷ್ಟಕ್ಕೆ ಐದು ಸಾವಿರ ರೂಪಾಯಿ ಬಿಲ್ ಆಗಿದೆ. ನನಗೆ ಶಾಕ್ ಎದ್ದೋಗ್ತಾ ಇದ್ದೀನಿ ಇವಾಗ ನೋಡಿಬಿಟ್ಟು ಇದನ್ನೆಲ್ಲ. ಸೊ ಇದೊಂದು ಸ್ಲಿಪ್ಪರ್ ಹಾಸ್ಪಿಟಲ್ ಕರೆಕ್ಟಾಗಿದೆ ಅಂದ್ಬಿಟ್ಟು ಅದೊಂದು ತೊಗೊಂಡೆ. ಆ್ಯಂಡ್ ಪಾಪುಗೆ ಸ್ವಲ್ಪ ಪ್ರಾಡಕ್ಟ್ಸು ಆ್ಯಂಡ್ ನಮಗೆ ಸೋಪೆಲ್ಲ ಖಾಲಿಯಾಗಿತ್ತು. ಆ್ಯಂಡ್ ತುಂಬ ಸಲ ಹೇಳಿದ್ದೀನಿ, ಮತ್ತೆ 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 ಕೇಳ್ತೀರಾ ನೀವು ಯಾವ ಶಾಂಪು ಯೂಸ್ ಮಾಡೋದು ಅಂತ. ನಾನು ಆವಾಗಿಂದನೂ ಟ್ರೆಸ್ಮಿನೇ ಯೂಸ್ ಮಾಡೋದು, ಅದು ಸ್ಮೂತ್ ಆ್ಯಂಡ್ ಶೈನೇ ಯೂಸ್ ಮಾಡೋದು. ಇವಾಗ ಮೊದಲು ಈ ಥರ ಬರ್ತಿರಲಿಲ್ಲ, ಇದು ಸಿಂಬಲ್ ಚೇಂಜ್ ಆಗಿದೆ. ಇದೊಂದು ತೊಗೊಂಬಂದೆ. ಇವನು ಬಂದರೆ ಗೊತ್ತಲ್ಲ, ಅಪ್ಪುದೊಂದು ಆಟ ಸಾಮಾನು ಇರಲೇಬೇಕು. ತೊಗೊಳ, ತ್ರೀ ಹಂಡ್ರೆಡ್ ರುಪೀಸ್ ಕೊಟ್ಬಿಟ್ಟು ಇದನ್ನು ತೆಗೆಸ್ಕೊಂಬಂದಿದ್ದೇನೆ. ಮತ್ತು ನ್ಯೂ ಬಾರ್ನ್ ಬೇಬಿಗೆ ಪ್ಯಾಂಪರ್ಸ್ ಸದ್ಯಕ್ಕೆ ಇಷ್ಟಿರಲಿ ಅಂದ್ಬಿಟ್ಟು ಇಷ್ಟನ್ನು ತಂದಿದ್ದೀನಿ. ಮತ್ತು ಪಾಪುಗೊಂದು ಬಟ್ಟೆ, ಏನು ಸ್ವೆಟರ್, ಇದೊಂದು ತಲೆ ಕಟ್ಟೋಕ್ಕೆ ಆ್ಯಂಡ್ ಕಾಲಿಗೆ.
ಸ್ವೆಟರ್ ಕಾಲಿಗೆ.
ಇದು ನಮ್ಮ ಮಮ್ಮಿ ತಂದಿರೋದು, ಇದು ಒನ್ ಟೆನ್ನು. ಏ ಮಮ್ಮಿ, ಇದೇ ಇದಾಗಿದೆ ನೂರು ರೂಪಾಯಿ. ಇದು ನೋಡಿ ಒಳಗಡೆ
ಅದು ಅಂದಿಲ್ವಾ?
thank you.
ವಾ,
ಇದು ಹಂಡ್ರೆಡು, ಇದು ಹಂಡ್ರೆಡು. ಇದು ಜಿ ಸೆವೆನಲ್ಲಿ ತಂದಿರೋದು ಕೆ ಆರ್ ನಗರ. ಸೊ ಇಲ್ಲೇ ನಾನು ಗಾಂಧಿ ಸ್ಕ್ವೇರಲ್ಲಿ ತೊಗೊಂಡೆ ಇದನ್ನ. ಅಪ್ಪೋ ನಾನು ಕೊಡಲೇಬಾರ್ದಿತ್ತು ಅನ್ನಿಸ್ತಾ ಐತೆ ನಿನಗೆ ಇವಾಗ.
ಈ ಸಾಫ್ಟ್ ಚೆನ್ನಾಗಿದೆ.
ಓಕೆ, ಇದು ಅಲ್ಲೇ ತಂದರು ಜಿ ಸೆವೆನ್ ಎಲ್ಲ ಅವತ್ತು ಹೇಳಿದ್ನಲ್ಲ ಅದು ಸ್ವೆಟರ್. ಇದು ಜಾಸ್ತಿ ಇದು ಅಂದ್ಬಿಟ್ಟು ನಾನು ಡೈಲಿ ಯೂಸ್ ಮಾಡೋಕ್ಕಾಗಲ್ಲ. ಇದು ಎಂಟುನೂರ ಹತ್ತು ರೂಪಾಯಿ ಆಗಿದ್ದು, ಸಾವಿರ ರೂಪಾಯಿ ಆದರೂ ಉಳಿಸ್ಕೊಂಡು ಹೋಗಿ ಎಂಟುನೂರ ಹತ್ತು. ಆ್ಯಂಡ್ ನಾನು ಡೈಲಿ ವೇರ್ಗೆ ಅಂದ್ಬಿಟ್ಟು ಒಂದು ತೊಗೊಂಬಂದಿದ್ದೀನಿ. ಅಪ್ಪು, ಇದೊಂದು ತೊಗೊಂಡಿದ್ದೀನಿ. ಇದು ಫೋರ್ ಹಂಡ್ರೆಡ ರೀ.
ಹ್ಞೂ.
ಇದು ನಾನ್ನೂರು ರೂಪಾಯಿ. ಇದು ಚೆನ್ನಾಗಿದೆ, ಮಂದಕ್ಕಿದೆ, ಸಾಕು ಡೈಲಿ ವೇರ್ಗೆ ಅಂದ್ಬಿಟ್ಟು ಇದೊಂದು ತೊಗೊಂಡೆ. ಇಷ್ಟೇ ಗೈಸ್, ಇನ್ನೇನೂ ಇಲ್ಲ. ಇದನ್ನ ಇವಾಗ ಬೆಡ್ಡೆಲ್ಲನೂ ಚೇಂಜ್ ಮಾಡಿಸ್ಬಿಟ್ಟು ಇದನ್ನ ಹಾಕ್ಕೊಳ್ತೀನಿ. ನನಗೇನೋ ಡೌಟು, ಇದ್ರ ಮೇಲೆ ಮಲ್ಕೊಂಡ್ರೆ ಪಕ್ಕ ನಾನು ಬೆಳಗ್ಗೆ ಎದ್ದೇಳೋದಿಲ್ಲ ಗೈಸ್, ಮಧ್ಯಾಹ್ನ ಆದರೂ ಎದ್ದೇಳಲ್ಲ, ಅಷ್ಟು ಸಕ್ಕತ್ತಾಗಿ ನಿದ್ದೆ ಬರುತ್ತೆ.
ನಾನು ಎದ್ದೊಳಿದಿಲ್ಲ.
ಇವಾಗಲೂ ಮಲ್ಕೊಬಿಟ್ರೆ ಎರಡು ನಿಮಿಷಕ್ಕೆ ನಿದ್ದೆ ಕೊಟ್ಟೋಗಿರ್ತೀನಿ, ಅಷ್ಟು ಚೆನ್ನಾಗಿದೆ. ಈಗ ಎಲ್ಲ ಚೇಂಜ್ ಮಾಡಿಬಿಟ್ಟು ಬೆಡ್ನ ಇದನ್ನು ಹಾಸ್ಕೋಬೇಕು ಅದ್ರ ಮೇಲೆ.
ಟಾನಿಕ್.
ಶಾಪಿಂಗ್ ಮುಗೀತು. ಆ್ಯಂಡ್ ಈ ವಿಡಿಯೋ ನನಗೆ ಏನು ಮಾಡ್ತಾ ಇದ್ದೀನಿ. I hope video ನಿಮಗೆಲ್ಲ ಇಷ್ಟ ಆಗಿದೆ ಅಂತ. ಬರಾಬರಿ ಇವತ್ತು ಇಪ್ಪತ್ತು ಸಾವಿರ ರೂಪಾಯಿ ಖರ್ಚು ಮಾಡಿಬಿಟ್ಟಿದ್ದೀನಿ. ನನಗಂತೂ ಶಾಕು ಏನ್ಸಿದ್ರೆ ನಾನು ಬರೀ ಐದೈದು ಸಾವಿರ ಖರ್ಚು ಮಾಡಿರೋದು, ಇನ್ನು ಹದಿನೈದು ಸಾವಿರ ಫುಲ್ಲು ಪ್ರಮೋದ್ ಅವ್ರದ್ದೇನೆ. ಫುಲ್ ಶಾಪಿಂಗ್ ಮಾಡಿಸಿ ಫುಲ್ ಖುಷಿ ಪಡಿಸಿದ್ದಾರೆ. ಆ್ಯಂಡ್ ನನಗೆ ಹನಿ ಕೇಕ್ ತಿನ್ನಂಗೆ ಆಗ್ಬಿಟ್ಟಿತ್ತು. ಬರ್ತಾ ಹಂಗೆ ಹನಿ ಕೇಕ್ನು ತಿನ್ಕೊಂಡು ಬಂದು ಎಲ್ಲ ಆಸೆನೂ ಮುಗಿಸಿದ್ದೀನಿ. ಆ್ಯಂಡ್ ಈ ವಿಡಿಯೋ ನನಗೆ ಎಂಡ್ ಮಾಡ್ತಾ ಇದ್ದೀನಿ. I hope video ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಇಷ್ಟ ಆಗಿರೋ ಲೈಕ್, ಶೇರ್, ಕಮೆಂಟ್ನ ಮಾಡಿ. ಆ್ಯಂಡ್ ಮತ್ತೆ ಹೊಸ ವಿಡಿಯೋದ ಸಿಗ್ತೀನಿ. ಎಲ್ಲರೂ ಕಾಯ್ತಾ ಇರಲ್ಲ. ಬಾಯ್.
ಅಮ್ಮ, ಇದು ತೋರ್ಸಿಲ್ಲ.